ಈ ಸಿನಿಮಾ ಮಾಡೋಕ್ಕೆ ಮೊದಲು ಕಾರಣ ಸುರೇಶರೇ ಇರ್ಬೋದು. ಯಾಕೆಂದ್ರೆ ನಾನು ಒಂದು ನಮ್ಮ ಕ್ಯಾಮ್ರಾಮನ್ ಕುಮಾರ್ ಮಗಳು ಮದುವೆ ಟೈಮಲ್ಲಿ ನಾನು ಹೋಗಿದ್ದೆ. ಆ ಟೈಮಲ್ಲಿ ಇವರು ಬಂದಿದ್ರು. ಇವರು ಬಂದಾಗ ಒಂದು ಈ ಥರ ಒಂದು ಲೈನ್ ಕತೆ ಇದೆ, ಅದನ್ನ ಸಿನಿಮಾ ಮಾಡಬೇಕು, ಹೇಗೆ ನೀವೇ ಡೈರೆಕ್ಷನ್ ಮಾಡಬೇಕು, ನಿಮ್ಮ ಟೀಮೇ ಎಲ್ಲ ಟೋಟಲಿ ಕ್ಯಾಮ್ರಾಮನ್ ಕೃಷ್ಣಕುಮಾರ್ ಎಲ್ಲರೂ ನಿಮ್ಮ ಟೀಮೇ ಇರಬೇಕು ಅಂತ ಹೇಳಿದ್ರು. ಅದರ ಜೊತೆಯಲ್ಲಿ ಸುಪ್ರೀತಾ ಶೆಟ್ಟಿ ಅವರು ಇದ್ರು. ಈಗ ಸುಪ್ರೀತಾ ಶೆಟ್ಟಿ ಆ್ಯಕ್ಚುಲಿ ಅವ್ರು ಬರಬೇಕಾಗಿತ್ತು. ಅವರು ಕೂಡ ಒಂದು ತುಂಬ ಒಂದು ಕಾಸ್ಟ್ಯೂಮ್ ಆಗಲಿ ಪ್ರತಿಯೊಂದು ಪ್ರೊಡ್ಯೂಸರ್ಗಳಿಗೆ ಏನು ಕತೆ ಡಿಸ್ಕಷನ್ ಇಂದ ಹಿಡಿದು ಫೈನಾನ್ಸ್ ಇಂದ ಹಿಡಿದು ಎಲ್ಲದಕ್ಕೂ ಸಪೋರ್ಟ್ ಆಗಿದ್ದಂಥವ್ರು ಸುಪ್ರೀತಾ ಶೆಟ್ಟಿ ಅವರು. ಅವರು ಇವತ್ತೇನೋ ಬ್ಯುಸಿಯಾಗಿರೋದ್ರಿಂದ ಕಾರಣಾಂತರಗಳಿಂದ ಬಂದಿಲ್ಲ. ಹಾಗಾಗಿ ಆ ಸಿನಿಮಾ ಆ ಥರದಲ್ಲಾಗಿ ನಮಗೆಲ್ಲ ಒಂದು ಇದಕ್ಕಿಂತ ಮುಂಚೆ ಏನು ಅಂದ್ರೆ, ನನಗೆ ಇವರು ಅದಕ್ಕಿಂತ ಮುಂಚೆ ಒಂದು ಸರಿ 10,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರು ಇವರು. ಯಾವಾಗಾದ್ರೆ ನನ್ನ ಕೃಷ್ಣ ಸಿನಿಮಾ ಆದ್ಮೇಲೆ, ಕೃಷ್ಣ 100 ಡೇಸ್ ಆಗಿತ್ತು, ಅವಾಗ ನಮ್ಗೊಂದು ಸಿನಿಮಾ ಮಾಡ್ಬೇಕು ಅಂದ್ರು. ಅವಾಗ ಕತೆ ಯಾರ್ದು ಅಂದ್ರೆ ನಮ್ದು ಶ್ರೀನಿ ಅಂತ ಈಗ ಡೈರೆಕ್ಟರ್ ಮಾಡ್ತಿದ್ದಾರೆ ನೋಡಿ, ಆರ್ಟಿಸ್ಟ್ ಕಮ್ ಡೈರೆಕ್ಟರ್ ಆಗಿದ್ರು. ಅವ್ರಿಗೊಂದು 10,000 ರೂಪಾಯಿ ಕತೆ ಶ್ರೀನಿದು, ನಾನು ಡೈರೆಕ್ಷನ್ ಅಂತ ಹೇಳಿ ಅವಾಗ ಕತೆ ಕೊಟ್ಟಿರೋದು. ಹಾಗೆ ಅವರು ಇವರು ಮಾಡಿಲ್ಲ, ನಾನು ಬ್ಯುಸಿ ಆಗ್ಬಿಟ್ಟೆ. ಆಮೇಲೆ ಇವರು ಟೋಟಲಿ ಪ್ರೊಡಕ್ಷನ್ ಅಲ್ಲಿ ಬ್ಯುಸಿ ಆಗ್ಬಿಟ್ರು ಇವರು. ಅದನ್ನ ಇಲ್ಲಿ ನಾವು ನೆನ್ಸ್ಕೊಂಡು ಅವಾಗ ಏನಾದ್ರು ಮಾಡ್ಬೇಕು ಅಂದ ಕೂಡ ಇವರು ಸಿನಿಮಾ ಈ ತರ ಒಂದು ಮಾಡಿದೀನಿ, ನಿಮ್ ಟೀಮ್ ಮಾಡ್ಬೇಕು ಅಂದಕ್ಕೆ ಯಾವತ್ತೋ ಕಮಿಟ್ ಆಗಿದ್ದು. ಬಟ್ ಅವ್ರದ್ದು ಅದು 10,000 ಆದ್ರೂ ಕೂಡ ಅವಾಗ ನನ್ನ ಒಂದು ನಿರ್ದೇಶಕ ತಾಯಿ ಅವರು ಕೊಟ್ಟಿದ್ದು ಅಡ್ವಾನ್ಸ್ ಅದು. ನಾನು ಅದು ಕಮಿಟ್ ಆಗಿದ್ದೆ. ಆ ಕಮಿಟ್ ಆಗಿದ್ದಕ್ಕೆ ನಾನು ಇಲ್ಲ ಅಂತ ಹೇಳಲಿಕ್ಕೆ ನನ್ ಬಾಯಿ ಬರ್ಲಿಲ್ಲ. ನಾನು ಮಾಡೋಣ ಅಂದೆ. ಯಾಕೆಂದ್ರೆ ಫಸ್ಟ್ ಆಫ್ ಆಲ್ ನನ್ಗೇನ್ ಕೆಲಸ ಇರ್ಲಿಲ್ಲ ಬಿಡಿ, ಅವಾಗ ಫ್ರೀಯಾಗೇ ಇದ್ದೆ. ಎಲ್ಲ ದೊಡ್ಡ ಸಿನಿಮಾ ಆದ್ಮೇಲೆ ಖಾಲಿ ಇದ್ದೆ ನಾನು ಆಕ್ಚುಲಿ. ಆಮೇಲೆ ನಮ್ಗೆ ಹೇಗಿದ್ರು ಲೇಟ್ ಆಗುತ್ತೆ, ಓಕೆ ಒಂದು ಮಾಡೋಣ ಅಂತ ಅವಾಗ ಆರ್ಟಿಸ್ಟ್ಗಳನ್ನ ಯಾರನ್ನ ಹಾಕೋಣ ಏನಾಗುತ್ತೆ ಡಿಸ್ಕಷನ್ ಎಲ್ಲ ಮಾಡುದು. ಸುಪ್ರೀತಾ ಶೆಟ್ಟಿ ಅವರಾಗ್ಲಿ ಇವರಾಗ್ಲಿ ನಮ್ ಕೇಕೆ ಎಲ್ಲರೂ ಡಿಸ್ಕಷನ್ ಬರ್ತಾ ಇದ್ರು. ಮಾಡ್ಕೊಂಡು ಸಿನಿಮಾ ಟೋಟಲಿ ಸ್ಟಾರ್ಟ್ ಮಾಡುದು. ಅದು ಸ್ವಲ್ಪ ಏನಂದ್ರೆ ನಮ್ದು ಈ ಏನಂತಾರೆ ಈ ಮೈಸೂರು ಬೆಂಗಳೂರಿಗೆ ಟ್ರೈನ್ ಹೋಗುತ್ತಲ್ಲ, ಏನೋ ಪುಷ್ಪುಲ್ ಅಂತ, ಸ್ವಲ್ಪ ನಿಂತು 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 ಸ್ಟಾರ್ಟ್ ಮಾಡುದು. ನಾವು ಒಂದೇ ಸರಿ ಟಮಾಲ್ ಅಂತ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿಲ್ಲ, ನಿಧಾನದಲ್ಲಿ ಮಾಡುದು. ಅದರ ಅಂದ್ರೆ ಅದಕ್ಕೆ ನಿಮ್ಗೆ ಅರ್ಥ ಆಗಿರ್ಬೋದು ಯಾಕೆ ಅಂತ. ಯಾಕೆಂದ್ರೆ ಫೈನಾನ್ಸಲ್ಲಿ ಕಷ್ಟನೇ, ಈಗಂತೂ ಸಿನಿಮಾ ಮಾಡೋದು ತುಂಬಾ ಕಷ್ಟ ಇದೆ. ಆದ್ರೂ ಇವರಿಗೆ ಆಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ಇವ್ರು ಸಿನಿಮಾ ನನ್ನ ಜೊತೆ ಸ್ಟಾರ್ಟ್ ಮಾಡಬೇಕು ಅಂದಾಗ ಇವ್ರ ಜೊತೆ ಇನ್ನೊಬ್ರು ಪಾರ್ಟ್ನರ್ ಇದ್ರು ಆಕ್ಚುಲಿ. ಅವ್ರು ಯಾರಂತ ನನ್ನ ಹೆಸರೇ ಹೇಳಕ್ ಹೋಗಲ್ಲ ಈಗ. ಅವರು ಆಕ್ಚುಲಿ ರೈಟ್ ಹ್ಯಾಂಡ್ ತರ ತುಂಬಾ ಅವ್ರು ನಂಬಿ ಇವ್ರು ಆಕ್ಚುಲಿ ಮೇನ್ ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂದ್ರು. ಅವ್ರು ಕರೆಕ್ಟ್ ಟೈಮಿಗೆ ಸಿನಿಮಾ ಸ್ಟಾರ್ಟ್ ಆಗೋ ಟೈಮಲ್ಲಿ ಒಂದ್ 10 ದಿನ ಆಗಿತ್ತಾ, 10 ದಿನ ಆಗಿ ಕೈ ಕೊಟ್ಬಿಟ್ರು. ಸಿನಿಮಾ ಇಲ್ಲ ನಂಗೆ ಏನೋ ಅವ್ರದ್ದು 108 ಪ್ರಾಬ್ಲಮ್ಗಳು ಹೇಳ್ತಾರಲ್ಲ, ಕೊಡಕ್ಕಾಗಲ್ಲ ಅಂದ್ಮೇಲೆ ಅವ್ರು ಏನೋ ಒಂದು ಕಾರಣ ಹೇಳ್ತಾರೆ. ಅದ್ರ ಮೇಲೆ ಇವ್ರು ಸಿನಿಮಾ ಇವ್ರು ಮುಗಿಸ್ಬೇಕು ಅನ್ನೋದಕ್ಕೆ ಒಬ್ಬರೇ ಹೋರಾಟ ಶುರುವಾಯ್ತು. ಯಾಕೆಂದ್ರೆ ದುಡ್ಡು ತರೋದು ಭಾರಿ ಕಷ್ಟ ಇದೆ. ನಾವು ಮಾತಾಡ್ಕೊತೀವಿ, ಯಾಕೆ ಸಿನಿಮಾ ಮಾಡ್ಬೇಕಾಗಿತ್ತು ಇವರು, ಇವ್ರಿಗೆ ಏನಕ್ಕೆ ಬೇಕಿತ್ತಿದು ಅನ್ನೋ ತರ ಮಾತುಗಳು ಈಗ ನಾನೇ ಹೇಳ್ಬೋದು. ಒಬ್ಬ ಯಾಕೆ ನೀವು ಸ್ಟಾರ್ಟ್ ಮಾಡಿದ್ರಿ ಸರ್ ದುಡ್ಡಿನ ಮೇಲೆ ಅಂದ್ರೆ, ಒಬ್ರು ನಮ್ಗೆ ಸ್ಟಾರ್ಟ್ ಮಾಡಿದ್ರು, ಅದು ಮಧ್ಯದಲ್ಲಿ ಬಿಡಕ್ಕಾಗಲ್ಲ. ಹಾಗಾಗಿ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಆಕ್ಚುಲಿ ಈ ಸಿನಿಮಾ ಅವರಿಗೆ ಗೆಲ್ಲು ಕೊಡ್ಲೇಬೇಕು, ಗೆದ್ರೇನೆ. ಈಗ ನನಗನ್ಸುತ್ತೆ ಈಗಿನ ಸ್ಥಿತಿಲಿ ಸಿನಿಮಾಗಳೆಲ್ಲ ಯಾವುದು ಚೆನ್ನಾಗಿರೋದು ಚೆನ್ನಾಗಿಲ್ದಿರೋದು ಯಾವ್ದು ಜನ ಥಿಯೇಟ್ರಿಗೆ ಹೋಗ್ತಾ ಇಲ್ಲ. ಆದ್ರೂ ಒಂದು ಮಿರಾಕಲ್ ಆದ್ರೇನೆ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ಉಳಿಯೋದು. ಯಾವ್ದಾದ್ರು ಒಂದು ಸಿನಿಮಾ ಗೆಲ್ಲಬೇಕು. ಒಂದು ಈ ಒಂದು ಮಿಡ್ಲ್ ಏಜ್ ಹೀರೋಗಳಾಗ್ಲಿ, ಹೊಸ ಹೀರೋಗಳಾಗ್ಲಿ, ಹೊಸ ಪ್ರೊಡ್ಯೂಸರ್ಸ್ ಆಗ್ಲಿ, ಹೊಸ ಡೈರೆಕ್ಟರ್ಗಳಾಗ್ಲಿ, ಯಾರದೇ ಸಿನಿಮಾ ಆದ್ರೂ ಒಂದು ಸಿನಿಮಾ ಗೆಲ್ಬೇಕು. ಆ ಸಿನಿಮಾ ಗೆದ್ದರೆ ಇನ್ನು ಹತ್ತಾರು ಪ್ರೊಡ್ಯೂಸರ್ಗಳು ಹುಟ್ಕೊಳ್ತಾರೆ, ಕಲಾವಿದರು ಬರ್ತಾರೆ, ಟೆಕ್ನಿಷಿಯನ್ಗಳಿಗೂ ವರ್ಕ್ ಆಗುತ್ತೆ. ಬಟ್ ಒಂದು ಮಿರಾಕಲ್ ಆಗ್ಲೇಬೇಕು ಯಾವ್ದಾದ್ರು ಸಿನಿಮಾ. ಈಗ ಸ್ಟಾರ್ಗಳ ಸಿನಿಮಾ ನೋಡಿ, ನಾನೀಗ ಸ್ಟಾರ್ಗಳ ಸಿನಿಮಾ ಹಿಟ್ ಮಾಡಿರ್ಬೋದು. ಸ್ಟಾರ್ಗಳ ಸಿನಿಮಾ ಆದ್ರೆ ಸ್ಟಾರ್ ಸಿನಿಮಾಗಳಿಗೆ ಮಾತ್ರ ಅವ್ರು 3 ವರ್ಷಕ್ಕೆ 4 ವರ್ಷಕ್ಕೆ ನಾನೇ ಅನ್ಕೊಳ್ಳಿ, ಈಗ ಒಡೆ ಆದ್ಮೇಲೆ ಇಷ್ಟು ಗ್ಯಾಪ್ ಅಲ್ಲಿ ಇದ್ದೀನಿ, ಇಷ್ಟು ದೊಡ್ಡ ಸಿನಿಮಾನೇ ಮಾಡ್ಬೇಕು ಅಂತ ಈ ಸಿನಿಮಾ ನಾನು ಮಾಡಿದೆ. ಆದ್ರೆ ನನಗೆ 3 ವರ್ಷ 4 ವರ್ಷ ಸಂಪಾದನೆ ಮಾಡಿ ತಿನ್ನೋದು ಒಂದೇ, ಒಂದು ಸಣ್ಣ ಸಿನಿಮಾ ಮಾಡಿದ್ದು ಸಂಪಾದನೆ ಮಾಡಿ ತಿನ್ನೋದು ಒಂದೇ ಅನ್ಸುತ್ತೆ. ಯಾಕಂದ್ರೆ ನಾವು ಅಷ್ಟೊತ್ತಿಗೆ 3 ಸಿನಿಮಾ ಮಾಡ್ಬೋದು ಸಣ್ಣ ಸಿನಿಮಾ ಮಾಡಿದ್ರೆ. ಒಂದ್ ದೊಡ್ಡ ಸಿನಿಮಾ 3 ವರ್ಷ 4 ವರ್ಷ ತಗೋಬೇಕು ನಾವು. ಆಮೇಲೆ ಇಂಡಸ್ಟ್ರಿಗೂ ಅಷ್ಟೊಂದು ಶ್ರೇಯಸ್ ಅಲ್ಲ ಅಂತ ನನ್ನ ಅನ್ಸಿಕೆ. ಯಾಕೆಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಈಗ ಒಬ್ಬ ಟೆಕ್ನಿಷಿಯನ್ 3 ವರ್ಷ 1 ವರ್ಷ ಸಿನಿಮಾ ಅದೇ ಟೆಕ್ನಿಷಿಯನ್ ಅವನಿಗೆ ಸಾಕಾಗಲ್ಲ. ಅವನಿಗೆ ಈಗ ಒಂದು ಡೈಲಿ ಫೀಲಿಂಗ್ ಬೇಕು. ಡೈಲಿ ಫೀಲಿಂಗ್ ಇದ್ರೇನೆ ಅವರೆಲ್ಲ ಒಂದು ಬದುಕಕ್ಕೆ ಒಂದು ದಾರಿ, ಎಲ್ಲಾ ಟೆಕ್ನಿಷಿಯನ್ಗೂ ಒಂದು ಊಟ ಸಿಗೋದು ಅಂತ ನನ್ನ ಅನಿಸಿಕೆ.